ಎಲ್ಲರೂ ನಮಸ್ಕಾರ, ಸೋಮು ಅಂತ, ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು, ಹಿರೇಗ್ರಾಮ. ಸರ್, ನೀವು ನೋಡ್ತಾರ ಬಿಜಾಪುರ ಜವಾರಿ ಆ ಲಿಂಬೆ ಹಣ್ಣಿದು. ಅದಕ್ಕೆ ಬಿಜಾಪುರ ಜವಾರಿ ಕೂಡ ಅಂತಾರೆ ಸರ್, ಇಲ್ಲಂದ್ರೆ ಕಾಗಜಿ ಕೂಡ ಅಂತಾರೆ. ಸೊ ಹೆಂಗೆ ಕಂಡು ಹಿಡಿದಂತಾರೆ, ಮೇಲ್ಗಡೆ ಲೇಯರ್ ತುಂಬ ತಿನ್ನಾಗಿರುತ್ತೆ ಇದು. ಸೊ ಇದು ನಾವು ಆ್ಯಕ್ಚುಲಿ ಕ್ಲೋನಿಂಗ್ ಪದ್ಧತಿಯಲ್ಲಿ ಸಸಿ ರೆಡಿ ಮಾಡ್ತೀವಿ. ಆ್ಯಕ್ಚುಲಿ ಬೀಜದಿಂದ ಸರ್ ಸಸಿ ಮಾಡಿದ್ರೆ ಆ್ಯಕ್ಚುಲಿ ಎಕರೆಗೆ ನೂರ ಹತ್ತು, ಅದು ನಾಲ್ಕು ವರ್ಷಕ್ಕೆ ಹಣ್ಣು ಕೊಡಿದ್ರೆ. ಆ್ಯಕ್ಚುಲಿ ಕ್ಲೋನಿಂಗ್ ಪದ್ಧತಿಯಲ್ಲಿ ಮಾಡೋಕೆ ಉದ್ದೇಶ ಏನಂತಂದ್ರೆ ಸರ್, ಇದು ಆ್ಯಕ್ಚುಲಿ ಇವಾಗ ಏನು ಆಲ್ರೆಡಿ ಹಣ್ಣು ಕೊಡ್ತು ನೋಡ್ರಿ ಗಿಡ, ನಾಲ್ಕು ವರ್ಷದ ಗಿಡ. ಸೊ ಅದರಲ್ಲಿರೋ ಕಡ್ಡಿನ ತೆಗೆದು ಸಸಿ ರೆಡಿ ಮಾಡ್ತೀವಿ. ಇಲ್ಲಿ ನೋಡ್ರಿ, ಫ್ಲವರ್ ಎಲ್ಲ ಇದೆ ಚಿಕ್ಕ ಚಿಕ್ಕ ಸಸಿಲಿ. ಇದು ಬಂದು ಸರ್ ನಿಮಗೆ ತೋಟಗಾರಿಕೆ ಬೆಳೆ ಅಂತಂದರೆ ಇದು ಸಸಿ ಒಳಗೇನೋ ಫ್ಲವರಿಂಗ್ ಐತಿ, ಬಟ್ ಇನ್ನೂ ಎರಡು ವರ್ಷ ಬೇಕು ಸರ್ ಹಣ್ಣು ಬರೋಕೆ, ಕಂಪ್ಲೀಟ್ ಮಾರ್ಕೆಟ್ ಸ್ಟಾರ್ಟ್ ಆಗ್ಲಿಕ್ಕೆ. ವೆರೈಟಿ ಬಂದು ಕಾಗಜಿ. ಸೊ ಸಸಿ ಮಾಡೋ ಮೆಥಡ್ ಬಂದು ಕ್ಲೋನಿಂಗ್ ಪದ್ಧತಿಲಿ ಮಾಡಿದ್ದು. ಎಕರೆಗೆ ಎರಡು ನೂರ ಎಂಬತ್ತೈದು, two eighty per acre, fifteen by plant, fifteen by ten ಅಂದ್ರೆ ಹದಿನೈದಕ್ಕೆ ಹತ್ತು ಪ್ಲಾಂಟೇಶನ್ ಸೈಜ್ದು. ಆಮೇಲೆ ಇಂಟರ್ ಕ್ರಾಪ್ ಆಗಿ ನೀವು ತೆಂಗು, ಅಡಿಕೆ, ನುಗ್ಗಿ ಒಳಗಡೆ ಎಲ್ಲಿ ಬೇಕಾದ್ರೂ ಅಂದ್ರೆ ನಿಮ್ಗೆ ಅನುಕೂಲ, ಬರೀ ಬೌಡ್ರ್ ಕೂಡ ಹಾಕೋಬೋದು. ಸೊ ಒಂದು ಆದಾಯನ ಪಡ್ಕೋಬೋದು ಸರ್ ಇದು ಕಾಗಜಿ ವೆರೈಟಿಲಿ. ರೈತರು ಕೂಡ ಮಾತಾಡೋರು ನೋಡಿರಿ.
ಸರ್ ಹತ್ತು ದಿನ ಇಟ್ಟರು ಕೂಡ ಇದು ಹಣ್ಣು ಕೊಳ್ತೋಗಲ್ಲ. ಈ ಒಂದು ವೆರೈಟಿ ಯಾವುದು ಬಿಜಾಪುರ ಕಾಗಜಿ ಅಥವಾ ಜವಾರಿ ಅಂತಾರೆ. ಸೊ ಇನ್ನು ಏನು ನೀವು ಹೇಳ್ತೀರ ಹೇಳ್ಬೋದು. ಇಲ್ಲಿ ಗಿಡ ಯಾವ ಥರ ಐತಿ, ಕ್ವಾಲಿಟಿ ಯಾವ ಥರ ಐತಿ ಹಣ್ಣದು, ನೀವು ಹೇಳಂಗಿದ್ರೆ ಮಾತಾಡ್ಬೋದು. ಹೇಳ್ರಿ.
ಚಲೋ ಐತಿ ಗಿಡ, ಚಲೋ ಐತಿ.
ಇಲ್ಲ ಚಲೋ ಐತಿ ಬ್ರದರ್, ಯಾವ ಥರ ಚಲೋ ಐತಿ ಹೇಳ್ರಿ ನಮ್ಗೆ. ನಿಮ್ಮ ಊರು ರೈತ್ರಿಗೆ ಅನುಕೂಲ ಆಗಬೇಕು, ಯಾಕಂದ್ರೆ ಪ್ರತಿಯೊಬ್ರು ಇಲ್ಲಿ ಬರೋಕ್ಕಾಗಲ್ಲ.
ಅಂದ್ರೆ ಸರ ಅಲ್ಲ ಸರ, ಈಗ ಗಿಡ ಹೆಲ್ದಿ ಐತಿ ಸರ,
ಈಗೆಲ್ಲ ಐತಲ್ರಿ, ಈಗ ಎಲ್ಲ ಬಂದಿದ್ದು ಐತಿ,
ಹ್ಞೂ
ಕಾಯಿ ಚಲೋ ಐತಿ.
ಚಲೋ ಐತಿ, ಹೂವು
ಹ್ಞೂ ಹ್ಞೂ
ಮಿನಿಮಮ್ ಅಂದ್ರೆ ಡೈಲಿ ಒಂದು ಐದು ಸಾವಿರ ರೂಪಾಯಿ ಸಿಗ್ತೈತಿ ಅನ್ನೋದು ನಮಗೆ ಕನ್ಫರ್ಮ್ ಆಗೈತೆ
ಐತಿ, ಮೊಗ್ಗು ಐತಿ, ಕಾಯಿ ಐತಿ.
ಅಂದರೆ ಪ್ರೆಸೆಂಟ್ ರೇಟ್ ಏನೈತ್ರಿ, ಒಂದು ಮೂಟೆಗೆ ಐದು ಸಾವಿರ ರೂಪಾಯಿ ನಡ್ದೈತೆ.
ಸರ್.
ಅಂದ್ರೆ ಒಂದು ಮೂಟೆ ಒಳಗೆ ಅದು ಒಂದು ಸಾವಿರ ಹಣ್ಣು ಇರ್ತೈತಿ ಒಂದು ಚೀಲದಲ್ಲಿ.
ಹಾಂ ಸರ್,
ಸೊ ಒಂದು ಹಣ್ಣಿಗೆ ನಮಗೆ ಸಿಗ್ತಿರೋದು ಐದು ರೂಪಾಯಿ ರೇಟು. ಕೆಲವೊಂದು ಸಲ ಎಂಟು ಸಿಗ್ತೈತಿ, ಕೆಲವೊಂದು ಸಲ ಒಂದು ರೂಪಾಯಿನೂ ಸಿಗ್ತೈತಿ, ಕೆಲವೊಂದು ಸಲ ಫಿಫ್ಟಿ ಪೈಸನೂ ಸಿಗ್ತೈತಿ.
ಹೌದು ಸರ್, ಹೌದು ಸರ್.
ಐವತ್ತು ಪೈಸೆ ಅಂದ್ರೆ ಐದುನೂರು ರೂಪಾಯಿನೂ ಹೋಗ್ತೈತಿ, ಕೆಲವೊಂದು ಸಲ ಐದು ಸಾವಿರ ಹೋಗ್ತೈತಿ, ಕೆಲವೊಂದು ಸಲ ಎಂಟು ಸಾವಿರ ಹತ್ತು ಸಾವಿರ ಹೋಗಿದ್ದು ಉದಾಹರಣೆ ಅದ.
ಹೌದು
ಬಟ್ ಎವರೇಜ್ ಒಂದು ಹಣ್ಣಿಗೆ ಒಂದು ರೂಪಾಯಿ ಸಿಕ್ಕರು ಕೂಡ ಈ ಗಿಡದ ಒಂದು ಇದು ನೋಡಿದ್ರೆ ಐದು ಸಾವಿರ ಹಣ್ಣು ಬರ್ತದೆ, ನಾಲ್ಕರಿಂದ ಐದು ಸಾವಿರ. ಹೆಚ್ಚು ಕಡಿಮೆ ಒಂದು ಗಿಡಕ್ಕೆ ನೂರು ಗಿಡ ಒಂದು ಎಕರೆಗೆ ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಲಕ್ಷ ಆಗುತ್ತೆ.
ಹಾಂ ಹ್ಞೂ
ನಾನು ಹೇಳ್ತಿದ್ದು ಲೋಯೆಸ್ಟ್ ಪ್ರೈಸ್ ಹೇಳೋದು ಹೇಳ್ತೀನಿ ನಿಮ್ಗೆ. ಅದು ಬತ್ ಮೂರು ರೂಪಾಯಿ ಸಿಕ್ಕರೆ ಅದು ರೇಟ್.
ಇದು ಒಂದಿನ ಬಂದು ಬಿಟ್ಟು ಬಂದಾಗದಲ್ಲ, ಹನ್ನೆರಡು ತಿಂಗಳನ ಮಾಲ್ ಬರ್ತೈತಿ ಅದು.
ಹನ್ನೆರಡು
ಆಮೇಲೆ ಟ್ವೆಲ್ ಮಂತ್ಸ್ ಹಣ್ಣು ಇರ್ತೈತಿ. ಇಲ್ಲಿ ನೋಡ್ರಿ, ನೀವು ಹೇಳ್ರಿ ಯಾವ ಥರ ಐತಿ ಹಣ್ಣು. ಚಿಕ್ಕ ಚಿಕ್ಕ
ಐತಿ ಐತಿ
ಇಲ್ಲ ಸರ್, ಮಾಲ ಐತಿ, ಮಾಲ
ಕಾಯಿಗಳು ನೋಡ್ರಿ, ಇಲ್ಲಿ ನೋಡ್ರಿ,
ಹನ್ನೆರಡು ತಿಂಗಳು
ಈಗ ನಾವು
ಇಲ್ಲಿ ನೋಡ್ರ, ಇದು ಚಿಕ್ಕ ಕಾಯಿ ಐತಿ, ಇಲ್ಲಿ ನೋಡ್ರಿ ಚಿಕ್ಕ ಕಾಯಿ ಐತಿ.
ಹನ್ನೆರಡು ತಿಂಗಳನ ಐತಲ್ರಿ ಮಾಲ್. ಹಾಂ, ಇದೆ ನೋಡಿರಿ, ಇಲ್ಲಿ ಇಲ್ಲಿ ಎಷ್ಟು ಐತಿ ನೋಡಿ, ಇಲ್ಲಿ ನೋಡಿ, ಇಲ್ಲೇ ಐತೈತಿ ನೋಡಿ.
ಆಮೇಲೆ ನೋಡ್ರಿ ಒಳಗಡೆ ಹೋದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಫ್ಲವರಿಂಗ್ ಐತಿ, ಆಮೇಲೆ ಇಲ್ಲಿ ಮೆಚುರಿಟಿ ಬಂದಿದ್ದೈತಿ.
ಅಲ್ಲ, ಹನ್ನೆರಡು ತಿಂಗಳನ ಐತಲ್ಲ, ಒಂದೇ ದಿನದಲ್ಲ.
ಹ್ಞೂ ಇದು ಇನ್ನು ಹದಿನೈದು ಸ್ವಲ್ಪ ಬರತ್ತೆ ಸರ್.
ಇಲ್ಲಿ ನೋಡಿ, ಇಲ್ಲಿ
ಇಲ್ಲ ರೀ,
ಈಗ
ಇಲ್ಲೇ ಇಲ್ಲೇ ಐತೈತಿ ನೋಡಿ, ಇಲ್ಲಿ ಇಲ್ಲೇ ಇಲ್ಲೇ ಐತೈತಿ ಇಲ್ಲೇ ಅಲ್ರಿ.
ಇನ್ನೂ ಟೂ ಮಂತ್ಸು, ಇನ್ನೂ ಎರಡು ತಿಂಗಳಾಗುತ್ತೆ, ಇನ್ನೂ ಎರಡು ತಿಂಗಳು, ಇನ್ನೂ ಎರಡು ತಿಂಗಳು, ಅದು
ಎರಡು ತಿಂಗಳು ಸರ.
ಅಲ್ಲ ಸರ್, ಇದು ಇಲ್ಲೇ ಐತೈತಿ ನೋಡಿ, ಇಲ್ಲಿ ಇದೆ.
ಮೂರು ತಿಂಗಳು ಸರ್ ಅದು. ಹ್ಞೂ ಫ್ಲವರಿಂಗ್ ಬಿಟ್ಟ ಮೇಲೆ ನಾಲ್ಕೂವರೆಯಿಂದ ಐದು ತಿಂಗಳು ಬೇಕು ರೀ.
ಹೌದಾ ಹೌದಾ ಹೌದಾ?
ಐತಿ ಬಿಡ್ರಿ sir.
Okay, thank you.
ಆದ್ರೆ ಏನಪ್ಪ, ಮೇಂಟೈನ್ ಕರೆಕ್ಟ್ ಇರ್ಬೇಕು.
ಮೇಂಟೈನ್ ಮಾಡ್ಬೇಕು ಸರ್, ಒಳ್ಳೆ ನೀರು ಗೊಬ್ಬರ ಬೇಕು. ಆದಷ್ಟು ನೀವು ನಿಂಬೆ ಮಾಡಿದ್ರೆ ಸಾವಯವ ಪದ್ಧತಿಲಿ ಮಾಡಬೇಕು. ಎಕರೆಗೆ ನೂರ ಹತ್ತು ಗಿಡ ಹೋಗ್ತೈತಿ, ನೂರ ಹತ್ತು ಟ್ವೆಂಟಿ ಬೈ ಟ್ವೆಂಟಿ.
ಹ್ಞೂ
ನೀವು ನಿಂಬೆ ಒಳಗೆ ಉತ್ಪನ್ನ ಜಾಸ್ತಿ ಬೇಕಂತಂದ್ರೆ ಜವಾರಿ ಆಕಳ ಜೀವಾಮೃತ ಕಂಪಲ್ಸರಿ.
ಹ್ಞೂ
ನಿಮ್ಗೆ ಇಳುವರಿ ಜಾಸ್ತಿ ಬೇಕು ಅಂತಂದ್ರೆ, ಇಲ್ಲ ನೀವು ಬರೀ ಡಿ ಎ ಪಿ ಹಾಕ್ತೀನಿ ಅಂದ್ರೆ ಅದು ನಿಮ್ಗೆ ಬಿಟ್ಟಿದ್ದು, ನಾವೇನು ಮಾತಾಡೋಕ್ಕಾಗಲ್ಲ.
ಅಲ್ಲ ಸರ್, ಜವಾರಿ ಆಕಳ ಮಾಡಿದ್ರಿ ಅಂತ ತಪ್ಪಲ್ಲ ಬಿಡು ಸರ್. ನಮಗೆ ಕುಡಿಯಾಕ ಒಂದು ಉಣ್ಣಾಕ ಒಂದು ಹಾಲು ಸಿಗ್ತೈತಿ.
ನೀವು ಜವಾರಿ ಆಕಳ ಅಂದ್ರೆ ಇಂಡಿಯಾ ತಳಿ ಯಾವ್ದಾರು ಮಾಡಿರಿ, ಇಂಡಿಯಾದಾಗ ತಳಿ ಇರ್ಬೇಕು ಅದು.
ಹೌದು ಸರ್.
ಗೀರ್, ಹಳ್ಳಿಕರ್, ಆಮೇಲೆ ಕಿಲಾರ್ ಯಾವ್ದಾರು ಇರಲಿ.
ಹ್ಞೂ
ಟ್ವೆಲ್ ಮಂತ್ಸ್ ಹಣ್ಣು ಇರ್ತಾರೆ. ಉದಾಹರಣೆ ಇಲ್ಲಿ ಚಿಕ್ಕ ಐತಿ, ಇಲ್ಲಿ ಫ್ಲವರ್ ಐತಿ, ಇಲ್ಲಿ ನೋಡ್ರಿ ಚಿಕ್ಕ ಚಿಕ್ಕ ಕಾಯಿ ಐತಿ. ಆಮೇಲೆ ನೋಡ್ರಿ ಮೆಚುರಿಟಿ ಬಂದಿದ್ದು ಕಾಯಿ ಐತಿ ಮೇಲ್ಗಡೆ. ಅಂದ್ರೆ ಇದು ಟ್ವೆಲ್ ಮಂತ್ಸ್ ಹಣ್ಣು ಇರ್ತೈತಿ ಕಾಗಜಿ ವೆರೈಟಿಲಿ. ಇಲ್ಲಿ ನೋಡ್ರಿ ಚಿಕ್ಕ ಚಿಕ್ಕ ಕಾಳು ಐತಿ, ಆಮೇಲೆ ಇದಕ್ಕೆ ದಪ್ಪ ಕಾಯಿ ಐತಿ, ಆಮೇಲೆ ಇಲ್ಲಿ ನೋಡ್ರಿ ಇಲ್ಲಿ ಐತಿ, ಇಲ್ಲಿ ಐತಿ. ಸೊ ಈ ವೆರೈಟಿ ಬಗ್ಗೆ ಹೇಳೋದಾದ್ರೆ ಒಂದು ಕಾಯಿ ಕಟ್ ಮಾಡಿರಿ ರೀ. ಅದು ಹೇಳ್ರಿ ಯಾವ ಥರ ಐತಿ ಲಿಕ್ವಿಡ್ ಅದೆಲ್ಲ ಚಲೋ ಐತೋ ಇಲ್ಲೋ.
ಐತೆ ಐತಿ, ಚೆನ್ನಾಗೈತ್ರಿ.
ನಿಮ್ಗೆ ಏನು ಅನ್ಸೈತಿ ನೀವು ಹೇಳ್ಬೋದು ಸರ್, ಯಾಕಂದ್ರೆ ನಿಮ್ಮ ರೈತರು ನೋಡ್ತಿರ್ತಾರೆ, ಅದಕ್ಕೆ ಅದನ್ನ ಓಪನ್ ಮಾಡಿ.
ನಮಗೇನಿಲ್ಲ.
ಒಂದು ಐವತ್ತು ಎಮ್ ಎಲ್ ಎ ಬರ್ಬೋದು ಸರ್ ಅದು ಒಂದು ಹಣ್ಣು.
ಹಾಂ ರೀ.